ಈಗಾಗಲೇ ಹದಿಮೂರು ಸಾವಿರ ಗುಂಡಿಗಳು, ಹದಿಮೂರು ಸಾವಿರ ಗುಂಡಿಗಳನ್ನ ಈಗ ಮುಚ್ಚಿದ್ವಿ. ಒಂದೊಂದು ಗುಂಡಿನೂ ಫೋಟೋ ಇಡಿಸಿದ್ದೀನಿ, ಒಂದೊಂದು ಗುಂಡಿಗೂ ರೆಕಾರ್ಡ್ ಮಾಡ್ತಿದ್ದೀನಿ. ಜಿ ಪಿ ಎಸ್ ಮತ್ತೊಂದು ಎಲ್ಲ ಸೇರಿ ಕೊಟ್ಟಿದ್ದೀನಿ. ಬೇಕಾದ್ರೆ ನಿಮ್ಗೆಲ್ಲ ಡೌನ್ಲೋಡ್ ಮಾಡ್ತೀನಿ, ನೀವು ಅದನ್ನೆಲ್ಲ ರೀಚೆಕ್ ಮಾಡ್ತೀನಿ.
ಸರ್, ಇನ್ನು ಎಷ್ಟು ಎಷ್ಟು ಸರ್ ಎಷ್ಟು ಎಷ್ಟು ಗು- ಅಲ್ಲ, ಎಷ್ಟು ಗುಂಡಿಗಳು ಇನ್ನು ಮುಚ್ಚಬೇಕು ಸರ್?
ಇಡೀ ದೇಶದಲ್ಲಿ ಯಾವ ಬೆಂಗಳೂರು ನಗರದ ಮಂತ್ರಿ ಇರ್ಬೋದು, ಯಾವ ಅರ್ಬನ್ ಡೆವಲಪ್ಮೆಂಟ್ ಇರ್ಬೋದು, ಸಾರ್ವಜನಿಕರು ಎಲ್ಲಾರು ಗುಂಡಿ ಕಂಡ್ರೆ ನೀವು ನಿಮ್ ತೊಂದರೆ ಇತ್ತು ಅಂದ್ರೆ ನೀವು ನಮ್ಗೆ ತಿಳಿಸಿ ಅಂತ ಯಾರು ಕರೆದಿರ್ಲಿಲ್ಲ. ನಾನೇ ಆಪ್ ಮಾಡಿ ಪೊಲೀಸ್ ಅವ್ರ ಕೈಲೂ ಬರ್ಸ್ಕೊಂಡು ಮಾಡಿದ್ದು ಇಡೀ ದೇಶದಲ್ಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ. ಎಲ್ಲಾ ನಗರದಲ್ಲೂ ಇದೆ. ಆದ್ರೆ ನಮ್ದು ಪಾಪ ಏನ್ ಮಾಡ್ತೀರಿ, ಇದೊಂದು ಗ್ಲೋಬಲ್ ಸಿಟಿ ಅಲ್ವಾ, ಅದಕ್ಕೆ ಹೆಚ್ಚಿಗೆ ನೀವು ಪ್ರಚಾರ ಮಾಡಿ.
ಸರ್, ಪ್ರಧಾನಿ ರಸ್ತೆಯಲ್ಲಿ ಅಲ್ಲಿ ಗುಂಡಿ ಇದೆ ಅಂತ ಹೇಳಿದ್ರಿ, ಅಲ್ಲಿ ಗುಂಡಿಗಳೇ ಇಲ್ಲ ಅಂತ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ ಸರ್.
ನನ್ನ ಜೊತೆ ಬಾ ನೀವಪ್ಪ, ನಾನು ಕರ್ಕೊಂಡು ಡೆಲಿಗೇಷನ್ ಕರ್ಕೊಂಡು ನಡೆಯಕ್ಕೆ ಕೇಳ್ರಿ, ಯಾರು ಹೇಳಿದ್ರು ನಾನು ಡೆಲ್ಲಿ ತೋರಿಸ್ತೀನಿ. ನಾನು ನಾನೇ ಕರ್ನಾಟಕ ಭವನದಿಂದ ಹೋದ.